Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸೋಮವಾರ. ನಾನು ಈವ್ನಿಂಗ್ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಇರಲಿಲ್ಲ ವ್ಲಾಗ್ ಮಾಡೋಕ್ಕೆ, ಹಾಗಾಗಿ ಇವಾಗ ವ್ಲಾಗ್ ಮಾಡೋಣ ಅಂತ ಹೇಳಿ ವ್ಲಾಗ್ ಮಾಡ್ತಾ ಇದ್ದೀನಿ. ಮೀನು ತೊಗೊಳ್ದೆ ತುಂಬ ದಿನ ಆಗಿತ್ತು ನಮ್ಮ ಮನೇಲಿ, ಹಾಗಾಗಿ ಫಿಶ್ ಸಾಂಬಾರು ಮಾಡೋಣ, ಫ್ರೈ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಸೋಮವಾರ ಆಗಿರೋದ್ರಿಂದ ಮೀನು ಬರುತ್ತೆ ನಮ್ಮೂರಲ್ಲಿ, ಹಾಗಾಗಿ ಫಿಶ್ ಗಾಡಿ ಬರುತ್ತಲ್ಲ ಅಂತ ಹೇಳಿ ಇವತ್ತು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ನೋಡೋಣ, ತೊಗೊಂಡ್ರೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಕಾಣಿಸ್ತಿರ್ಬೋದು ಇಲ್ಲಿ ನೆಲ ಬಸಳೆ ಆಗಿದೆ, ತುಂಬ ಆಗಿದೆ. ಸಾಂಬಾರು ಪಲ್ಯ ಎಲ್ಲ ಮಾಡಿ ತಿಂತಾರೆ, ಬಟ್ ನಾವು ನನಗಿಷ್ಟ ಆಗಲ್ಲ, ನಾನು ಮಾಡಲ್ಲ. ಹಿಂದ್ಗಡೆ ನೋಡಿದರೆ ಗೊತ್ತಾಗ್ತಿದೆ, ನಿನ್ನೆ ಎಲ್ಲ ಮಳೆ ಬಂದಿತ್ತಲ್ವ, ಹಾಗಾಗಿ ನೀರಿನ್ನ ನಿಂತಿದೆ, ಬಿಸಿಲೇ ಬರಲಿಲ್ಲ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಬಿಸಿಲು ಬಂದಿದೆ ಅಷ್ಟೇ. ಅದಕ್ಕೆ ನಾನು ಬೆಳಗ್ಗೆಯಿಂದ ವ್ಲಾಗ್ ಮಾಡಿರಲಿಲ್ಲ, ವಾತಾವರಣ ಎಲ್ಲ ಚೆನ್ನಾಗಿರಲಿಲ್ಲ, ಫುಲ್ ಮೋಡ ಆಗಿತ್ತು, ಗುಡುಗು ಬರ್ತಾಯಿತ್ತು ಬೆಳಗ್ಗೆ ಬೆಳಗ್ಗೆನೆ, ಹಾಗಾಗಿ ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ. ಈವ್ನಿಂಗ್ ಅದಕ್ಕೇ ವ್ಲಾಗ್ ಮಾಡ್ತಾಯಿದ್ದೀನಿ ಇವಾಗ. ನನ್ನ ವೀಡಿಯೋಸ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವೀಡಿಯೋಸ್ ನೋಡ್ತಿರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನದು ವೀಡಿಯೋ ಕ್ಲಾರಿಟಿ ಅಷ್ಟೊಂದು ಚೆನ್ನಾಗಿಲ್ಲ, ಆದ್ರೂ ವ್ಲಾಗ್ಸ್ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಇವಾಗ ಬಿಸಿಲು ಬರ್ತಾ ಇದೆ ನೋಡಿ, ಮೂರು ಗಂಟೆಗೆ ಬರ್ತಾ ಇದೆ. ಬೆಳಗ್ಗೆ ಮಳೆ ಬಂದಿತ್ತಲ್ಲ, ಹಾಗಾಗಿ ಇವಾಗ ಬಿಸಿಲು ಬರ್ತಾ ಇದೆ ಸ್ವಲ್ಪ ಸ್ವಲ್ಪನೇ ನೋಡಿ. ಅದು ಒಲೆಗೆ ಹಾಕೋಕ್ಕಾಗುತ್ತಾನೆ, ಮತ್ತೆ ಅಲ್ಲಿ ಮೇಲೆ ತೆಗೆದಿಡ್ತಿದ್ದೀರಾ? ಒಂದೇ ಒಂದು ರೀಲ್ಸ್ ಮಾಡೋಣ ಅಂತ ಸ್ವಲ್ಪ ಲಿಪ್ಟಿಕ್ ಹಾಕ್ಕೊಂಡೆ. ಲಿಪ್ಟಿಕ್ ಹಾಕ್ಕೊಂಡು ಬರೋ ಅಷ್ಟೊತ್ತಿಗೆ ಇವಳು ಎದ್ದು ಬಿಟ್ಟಿದ್ಲು, ಹಾಗಾಗಿ ರೀಲ್ಸ್ ಮಾಡೋಕ್ಕಾಗಿಲ್ಲ. ಆದರೂ ಒಂದು ರೀಲ್ಸ್ ಮಾಡಿದೆ, ಬಟ್ ಅದು ಅಪ್ಲೋಡ್ ಮಾಡಲ್ಲ. ಯಾಕಂತಂದರೆ ಅವಳು ನನ್ನ ಮುಖನೇ ನೋಡ್ತಾ ಇದ್ದಾಳೆ, ಇವಳು ಏನಪ್ಪ ಈ ಥರ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡಿರ್ಬೋದು. ಇದು ಬಂದು ನಾನು ಲಾಸ್ಟ್ ತುಂಬ ಹಳೆ ವ್ಲಾಗಲ್ಲಿ ತೋರಿಸಿದ್ದೀನಿ. ಇದು ನಾನು ಗಿಡ ನೆಟ್ಟಿರೋದು. ಇವಾಗ ನೋಡಿ ಇದಿಷ್ಟು ಎತ್ತರ ಆಗಿದೆ. ಫಿಶ್ ಗಾಡಿ ಬಂತು ನೋಡಿ ಅಲ್ಲಿ. ನಮ್ಮದು ಮನೆ ಹತ್ರನೇ ಬರುತ್ತೆ. ಏನೇನು ಮೀನಿದೆ ಅಂತ ನೋಡೋಣ. ಇದು ಬಂದು ಸುರ್ಮೈ ಅಂತ ಹೇಳಿ ಜಿಲೇಬಿ ಬಂಗಡೆ ಎಲ್ಲ ಇತ್ತು. ನಾವು ಇದು ಗೌರಿ ಮೀನು ತೊಗೊಂಡ್ವಿ. ಇದರಲ್ಲಿ ಮೊಟ್ಟೆ ಇರುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ತೊಗೊಂಡ್ವಿ. ನಮ್ಮಮ್ಮ ನಾನು ಮೀನು ತೊಗೊಳ್ಳೋಷ್ಟೊತ್ತಿಗೆ ಬಂದಿದ್ದರು, ಹಾಗಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ರು. ಆ ಮೀನು ಸಾಂಬಾರೆಲ್ಲ ಮಾಡ್ಕೊಂಡಾದ್ಮೇಲೆ ಮನೇಲಿ ಅಕ್ಕಿ ರೊಟ್ಟಿನೂ ಮಾಡಿದರು ಮೀನು ಸಾಂಬಾರು ಜೊತೆಗೆ, ತುಂಬ ಚೆನ್ನಾಗೂ ಆಗಿತ್ತು. ವ್ಲಾಗ್ನ ಎಂಡ್ ಮಾಡೋಕ್ಕಾಗಿರಲಿಲ್ಲ. ಇದು ಬಂದು ಯುಗಾದಿ ಹಬ್ಬದ ಕ್ಲಿಪ್ಪಿಂಗ್ಸು. ಆಟ ಆಡ್ತಾಯಿದ್ರು ಮಕ್ಕಳೆಲ್ಲ, ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ.
ಇನ್ನೇನಪ್ಪ ಅಂತಂದರೆ ಮನೇಲೇ ಸಿರ್ಲಾಕ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಪಾಪುಗೆ ನಾನು ಮನೇಲೇ ಸಿರ್ಲಾಕ್ ಮಾಡ್ತೀನಿ. ಕಾಳು ಬೇಳೆನೆಲ್ಲ ಒಣಗ್ಸೋಕ್ಕಿಟ್ಟು ನಾನು ಇದಕ್ಕೆ ಶೇಂಗಾ ಬೀಜ, ಗೋಡಂಬಿ, ದ್ರಾಕ್ಷಿ, ಖರ್ಜೂರ, ಬಾದಾಮಿ ಹಾಗೆ ಹೆಸರು ಕಾಳು, ಅಕ್ಕಿ, ಸ್ವಲ್ಪ ತೊಗರಿಬೇಳೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ತುಂಬ ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಕೆಂಪಾಗಂಗೆ ಹುರ್ಕೊಂಡ್ರೆ ಸಾಕು. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಇದು ಕಡಲೆ ಬೀಜ ಸ್ಮೆಲ್ಲೆಲ್ಲ ಬರುತ್ತೆ, ಆವಾಗ ತೆಕ್ಕೊಂಡ್ರೆ ಸಾಕು. ತುಂಬ ಬಿಸಿ ಇರುವಾಗಲೇ ಮಿಕ್ಸಿಗೆ ಹಾಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಆರಕ್ಕೆ ಇಡ್ತಾ ಇದ್ದೀನಿ. ನೀವು ಫ್ಯಾನ್ ಅಡಿಗಡೆನೂ ಇಟ್ಕೊಳ್ಬೋದು. ನಾನು ಹೊರಗಡೆಯಿಂದ ತರೋಕ್ಕಿಂತ ಮನೇಲೇ ಈ ಥರ ಮಾಡಿ ಒಂದು ಹೊತ್ತು ಪಾಪುಗೆ ತಿನ್ನಿಸ್ತೀನಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕೊಬಿಟ್ಟು ಫುಲ್ ಪೌಡರ್ ಮಾಡ್ಕೋಬೇಕು. ತರಿ ತರಿ ಇಟ್ಕೋಬೇಡಿ, ಯಾಕಂದರೆ ಪಾಪುಗೆ ಗಂಟ್ಲಿಗೆಲ್ಲ ಸಿಕ್ಕಾಕೋಬೋದು. ಹಾಗಾಗಿ ಫುಲ್ ಜರಡಿ ಇಟ್ಕೊಳ್ಳೋ ಥರ ಇಟ್ಕೊಳ್ಳಿ. ನಾನು ಜರಡಿಯನ್ನು ಇಟ್ಕೊಳ್ಳಲ್ಲ, ಯಾಕಂದರೆ ನಾನು ಫುಲ್ ಪೌಡರ್ ಮಾಡಿದ್ದೀನಿ ನೋಡಿ ಈ ಥರ. ಇದನ್ನು ನೀವು ಒಂದು ಒಂದು ಎರಡು ತಿಂಗಳು ಯೂಸ್ ಮಾಡ್ಕೋಬೋದು. ಒಂದು ನೀವು ಯಾವ್ದಾದ್ರು ಒಂದು ಟೈಟ್ ಇರೋ ಬಾಕ್ಸ್ಗೆ ಹಾಕ್ಕೊಂಡ್ಬಿಟ್ಟು ಇಟ್ಕೊಳ್ಬೇಕು, ಯಾಕಂದರೆ ಗಾಳಿ ಎಲ್ಲ ಹೋಗಬಾರ್ದು ಅದಕ್ಕೆ. ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ಹೇಳಿದರೆ, ನೀರಿಗೆ ಒಂದು ಚಮಚ ಹಾಕಿ ಚೆನ್ನಾಗಿ ಕದ್ಕೊಬಿಟ್ಟು ಒಲೆ ಮೇಲೆ ಇಡಬೇಕು. ಇಲ್ಲಾಂದರೆ ಗಂಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಇಲ್ಲ ನೀವು ಹಾಲಲ್ಲಿ ಮಾಡ್ತೀನಿ ಅಂದರೆ ಹಾಲಲ್ಲೂ ಮಾಡ್ಬೋದು. ನಾನು ನೀರಲ್ಲೇ ಜಾಸ್ತಿ ಯೂಸ್ ಮಾಡ್ತೀನಿ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ನಾನು ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.